ಇಂದು ದಿನಾಂಕ 6 ಆಗಸ್ಟ್ 2025ರ ಸಚೇತನ ಚಟುವಟಿಕೆ ಪಂಚತಂತ್ರ ಕಥೆ. ಒಂದು ದಟ್ಟವಾದ ಕಾಡು. ಅಲ್ಲಿ ಮೂರು ಪ್ರಾಣಿಗಳು ಆಮೆ, ಇಲಿ, ಕಾಗೆ ವಾಸವಾಗಿದ್ದರು. ಕಾಡಲ್ಲೊಂದು ಸರೋವರ ಇತ್ತು. ಅಲ್ಲಿ ಸರೋವರದಲ್ಲಿ ಆಮೆ ವಾಸವಾಗಿತ್ತು. ಪಕ್ಕದಲ್ಲಿ ಒಂದು ದೊಡ್ಡ ಮರವಿತ್ತು. ಮರದಲ್ಲಿ ಒಂದು ಗೂಡು ಇತ್ತು. ಅಲ್ಲಿಯೇ ಸಮೀಪದಲ್ಲಿ ಒಂದು ಬಿಲವಿತ್ತು. ಅದರಲ್ಲಿ ಇಲಿ ವಾಸವಾಗಿತ್ತು. ಈ ಮೂವರು ಸ್ನೇಹಿತರು ಆಗಾಗ ಭೇಟಿಯಾಗುತ್ತಿದ್ದರು. ಒಂದು ದಿನ ಸರೋವರ ಪಕ್ಕದಲ್ಲಿ ಮಾತನಾಡುತ್ತಾ ಕುಳಿತಿದ್ದರು. ಅಲ್ಲಿಗೆ ಜಿಂಕೆಯೊಂದು ಓಡುತ್ತಾ ಅವರ ಬಳಿ ಬಂದಿತು. ಜಿಂಕೆಯ ಭಯವನ್ನು ನೋಡಿ ಅವರು ಭಯಭೀತರಾದರು. ತಕ್ಷಣ ಆಮೆಯು ಸರೋವರದಲ್ಲಿ ಮಾಯವಾಯಿತು. ಇಲಿ ಬಿಲದಲ್ಲಿ ಅಡಗಿಕೊಂಡಿತು. ಕಾಗೆಯು ಹಾರಿ ಮರದ ಕೊಂಬೆಯಲ್ಲಿ ಕುಳಿತಿತು. ಕಾಗೆಯು ನೋಡುತ್ತಾ ಯಾವುದೇ ಅಪಾಯಕಾರಿ ಪ್ರಾಣಿ ಅಥವಾ ಬೇಟೆಗಾರ ಇಲ್ಲವೆಂದು ತಿಳಿದು ಕಾಗೆಯು ಎಲ್ಲರನ್ನು ಕೂಗಿ ಕರೆಯಿತು. ಆಗ ಕಾಗೆಯು ಜಿಂಕೆಗೆ ಕೇಳಿತು, "ನೀನು ಯಾಕೆ ಭಯದಿಂದ ಬಂದೆ?" ಎಂದು ಕೇಳಿತು. ಆಗ ಜಿಂಕೆಯು, "ಕಾಳಿಂಗರಾಜ ಬೇಟೆಯಾಡಲು ಕಾಡಿನಲ್ಲಿ ಬಿಡಾರ ಹೂಡಿದ್ದಾರೆ. ಅವರ ಸೈನಿಕರು ನನ್ನನ್ನು ಹಿಂಬಾಲಿಸುತ್ತಿದ್ದರು. ನಾನು ತಪ್ಪಿಸಿಕೊಂಡು ಬಂದೆ. ನೀವು ನನಗೆ ಅಡಗಿಕೊಳ್ಳಲು ಸಹಾಯ ಮಾಡಿದ್ದೀರಿ. ನಿಮಗೆ ವಂದನೆಗಳು. ಇಲ್ಲದಿದ್ದರೆ ನಾನು ಜೀವಂತವಾಗಿರುತ್ತಿರಲಿಲ್ಲ. ಆಗ ಕಾಗೆ, "ನೀನು ಹೆದರಬೇಡ. ನಾವೀಗ ನಿನ್ನ ಸ್ನೇಹಿತರು. ಕಷ್ಟ ಕಾಲದಲ್ಲಿ ಸಹಾಯ ಮಾಡುವುದೇ ನಿಜವಾದ ಸ್ನೇಹಿತರು.